ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು ಸ್ಪಿನ್ ಮಾಂತ್ರಿಕ ರವಿ ಅಶ್ವಿನ್. ಇದಕ್ಕೇನಪ್ಪ ಅಂದರೆ ರೋಹಿತ್ ಮತ್ತು ಕೊಹ್ಲಿ ಅವರನ್ನು ತಬ್ಬಿಕೊಂಡು ಅತ್ತರು ಅಶ್ವಿನ್. ಇದು ಏನಪ್ಪ ಅಂದರೆ ಒಂಥರ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾಗೆ ಇದೀಗ ಥರ್ಡ್ ಟೆಸ್ಟ್ ಮುಕ್ತಾಯದ ಬೆನ್ನಲ್ಲೇ ಶಾಕಿಂಗ್ ನ್ಯೂಸ್ ಬಂದಿದೆ. ಇದರ ಸ್ಟಾರ್ ಆಟಗಾರ ಸ್ಪಿನ್ ಮಾಂತ್ರಿಕ Ravichandran Ashwin ಅವರು ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ಗೆ ವಿದಾಯ ಹೇಳಿದರು. ಬಟ್ ಇವೇನಪ್ಪ ಅಂದರೆ ಥರ್ಡ್ ಟೆಸ್ಟ್ಗೆ ಇರಲಿಲ್ಲ, ಅಂದರೆ ಸೆಕೆಂಡ್ ಟೆಸ್ಟ್ಗೆ ಟೀಮ್ ಇಂಡಿಯಾ ಪರ ಆಡಿದರು. ಹೀಗಾಗಿ ಥರ್ಡ್ ಟೆಸ್ಟ್ಗೆ ಇವರು ಇರದ ಕಾರಣ ಈಗ ವಿದಾಯ ಘೋಷಿಸಿದ್ದಾರೆ ಅಂತ ಹೇಳ್ಬೋದು. ಬಟ್ ಸ್ಪಿನ್ ಮಾಂತ್ರಿಕ ಅಶ್ವಿನ್ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಅಂದರೆ ಟೀಮ್ ಇಂಡಿಯಾವನ್ನು ಇದೀಗ ಲೀಡ್ ಕೂಡ ಇವರು ಮಾಡಿದರು. ಹೀಗಾಗಿ ಸ್ಟಾರ್ ಆಟಗಾರ ರೆಕಾರ್ಡ್ ನೋಡೋದಾದರೆ ನೂರ ಎಂಟು ಪಂದ್ಯದಿಂದ ಐದುನೂರ ಮೂವತ್ತ ಏಳು ವಿಕೆಟ್ ಇವರು ಪಡೆದಿದ್ದಾರೆ. Twenty four point zero one ಇವರ ಎವರೇಜ್ ಆಗಿದೆ. Fifty point eight strike rate ಕೂಡ ಇವ್ರದ್ದು ಆಗಿದೆ. ಅಂದರೆ ಮೂವತ್ತ ಏಳು ಬಾರಿ ಐದು ವಿಕೆಟ್ ಹೋಲ್ ಇವರು ಪಡೆದಿದ್ದರು. ಇನ್ನು ಬೆಸ್ಟ್ ಐವತ್ತೊಂಬತ್ತಕ್ಕೆ ಏಳು. ಇನ್ನು ಅದೇ ಥರ ಇವರು ಹದಿನೇಳು ಫಿಫ್ಟಿ ಕೂಡ ಇಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಡೆದಿದ್ದಾರೆ. ಅಂದರೆ ಅದರಲ್ಲಿ ಎಂಟು ಏನಪ್ಪ ಅಂದರೆ ಆಸ್ಟ್ರೇಲಿಯಾ ವಿರುದ್ಧ ಬಂದಿದೆ. ಬಟ್ ಶತಕ ಕೂಡ ಇಲ್ಲಿ ಹೊಡೆದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಬ್ಯಾಡ್ ನ್ಯೂಸ್ ಆಗಿದೆ ಅಂತ ಹೇಳ್ಬೋದು. ಬಟ್ ಸ್ಪಿನ್ ಮಾಂತ್ರಿಕ ಇರದ ಟೀಮ್ ಇಂಡಿಯಾವನ್ನು ಊಹಿಸೋಕೆ ನಮಗೂ ಕೂಡ ಸಾಧ್ಯ ಇಲ್ಲ. ಬಟ್ ಇದ್ದಾರೆ, ಜಡೇಜಾ ಆಗಲಿ, ವಾಷಿಂಗ್ಟನ್ ಸುಂದರ್ ಆಗಲಿ ಟೀಮ್ ಇಂಡಿಯಾಗೆ ಇದ್ದರು. ಬಟ್ ಅಶ್ವಿನ್ ಒಂಥರ ಕ್ರೇಜಿ ಬೌಲಿಂಗ್ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಕ್ಯಾರಮ್ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.